ನಮಸ್ಕಾರ. ಮುಂದೆ ಬರುವ ಉದ್ವಾಸನಾ ಕಾರ್ಯಕ್ರಮದ ಬಗ್ಗೆ ಸ್ವಲ್ಪ ಮಾಹಿತಿ. ಅದಕ್ಕಿಂತ ಮುಂಚೆ, ಮರಗಳ ಕೆಳಗೆ ಮತ್ತು ಬೀದಿಗಳಲ್ಲಿ ದೇವರ ಫೋಟೋಗಳು ಹಾಗೂ ವಿಗ್ರಹಗಳನ್ನು ಎಸೆಯಬೇಡಿ ಮತ್ತು ದೇವರನ್ನು ಅಗೌರವಗೊಳಿಸಬೇಡಿ. ಈ ಕಾರ್ಯಕ್ರಮಕ್ಕೆ ಏನನ್ನು ತರಬಹುದು? ದೇವರ ಲ್ಯಾಮಿನೇಟೆಡ್ ಫೋಟೋಗಳು, ಫ್ರೇಮ್ಡ್ ಫೋಟೋಗಳು, ವಿಗ್ರಹಗಳು, ಪೂಜಾ ಸಾಮಗ್ರಿಗಳು ಮತ್ತು ಬುಕ್ಸ್ಗಳು. ಬುಕ್ಸ್ ಕೂಡ ಶ್ಲೋಕ ಬುಕ್ಸ್, ಪಂಚಾಂಗ ಮತ್ತು ಕ್ಯಾಲೆಂಡರ್ಗಳನ್ನು ಮಾತ್ರ ತನ್ನಿ. ಈ ಪೂಜಾ ಸಾಮಗ್ರಿಗಳಲ್ಲಿ ಬರೀ ಮೆಟ್ಯಾಲಿಕ್ ಪೂಜಾ ಸಾಮಗ್ರಿಗಳನ್ನು ಮಾತ್ರ ನಾವು ತಗೊಳ್ತೀವಿ. ಅರ್ಶಿನ, ಕುಂಕುಮ, ವಿಭೂತಿ, ದಾರಗಳು, ಸಾಲಿಗ್ರಾಮಗಳು ಇದೆಲ್ಲ ಯಾವುದು ತಗೊಳ್ಳೋದಿಲ್ಲ. ಹಾಗೂ ನೀವು ತೊಗೊಂಬರೋ photos, ವಿಗ್ರಹಗಳನ್ನೆಲ್ಲ ಬ್ಯಾಗ್ಸಲ್ಲಿ ಹಾಕ್ಕೊಂಬನ್ನಿ ಅಥವಾ ಕಾರ್ಟನ್ಸಲ್ಲಿ ತೊಗೊಂಡ್ಬನ್ನಿ. ನಾವು ಅದನ್ನು ಎಮ್ ಆರ್ ಎಫ್ಗೆ ಕಳುಹಿಸೋಕ್ಕೆ ಉಪಯೋಗ ಮಾಡ್ತೀವಿ. ಆದ್ದರಿಂದ ನಿಮಗೆ ಬ್ಯಾಗ್ಸು ಮತ್ತು ನಿಮ್ಮ ಕಾರ್ಟನ್ಸು ನಿಮಗೆ ವಾಪಸ್ ಸಿಗೋದಿಲ್ಲ. ಸೊ ಪ್ಲ್ಯಾನ್ ಮಾಡಿಕೊಂಡು ಯಾವ ಚೀಲದಲ್ಲಿ ಹಾಕ್ಕೊಂಬರ್ಬೇಕು ಸೂಕ್ತವಾಗಿ ಹಾಕ್ಕೊಂಡು ಬನ್ನಿ. ಈ ಸಂಗ್ರಹಿಸಿರೋ ಎಲ್ಲ ಸಾಮಗ್ರಿಗಳನ್ನು ನಾವು ಮರು ಮಾರಾಟ, resale ಅಥವಾ material recovery facility M R ಎಫ್ಗೆ ಮರುಬಳಕೆಗೆ ಕಳುಹಿಸುತ್ತೇವೆ. ಈ ಕಾರ್ಯಕ್ರಮದ ಸೇವಾ ಚಾರ್ಜಸ್ ಮಿನಿಮಮ್ ತ್ರೀ ಹಂಡ್ರೆಡ್ ಅಥವಾ ಮುನ್ನೂರು ರೂಪಾಯಿ ಇಟ್ಟಿದ್ದೀವಿ. ನಮಗೆ ಟ್ರಾನ್ಸ್ಪೋರ್ಟೇಷನ್ ಮತ್ತು ಬೇರೆ ಖರ್ಚುಗಳನ್ನು ನೋಡಿಕೊಳ್ಳುವುದಕ್ಕೆ ಈ ಮುನ್ನೂರು ರೂಪಾಯಿ ಹುಂಡಿಯಲ್ಲಿ ಹಾಕಬೇಕೆಂದು ವಿನಂತಿ.
ಈ ಉದ್ವಾಸನಾ ಕಾರ್ಯಕ್ರಮ ದಿನಾಂಕ ಶನಿವಾರ ಹದಿನೈದನೇ ಮಾರ್ಚ್ ಎರಡು ಸಾವಿರ ಇಪ್ಪತ್ತೈದು, ಸಮಯ ಬೆಳಗ್ಗೆ ಒಂಬತ್ತರಿಂದ ಮಧ್ಯಾಹ್ನ ಹನ್ನೆರಡರವರೆಗೆ. ಸ್ಥಳ ಶ್ರೀ ವೀರಾಂಜನೇಯ ದೇವಸ್ಥಾನ, Vidyaranyapura, Bengaluru ಐದು ಆರು ಶೂನ್ಯ ಶೂನ್ಯ ಒಂಬತ್ತು ಏಳು. trust ಬಗ್ಗೆ ಹೆಚ್ಚಿನ ಮಾಹಿತಿಗಾಗಿ ಡಿಸ್ಕ್ರಿಪ್ಷನ್ನಲ್ಲಿರೋ ವೆಬ್ಸೈಟ್ಗೆ ಭೇಟಿ ನೀಡಿ.